ಫೋನನ್ನು ಇವರು ಇದು ಸಂಬಂಧಪಟ್ಟ ಇಲಾಖೆಯವರು ಸೀಸ್ ಮಾಡ್ತಾರೆ. ಅದು ಒಳಗಡೆ ಏನಿದೆ ಅಂತ ನೋಡಿದಾಗ ಅಮಿತ್ ಶಾ ಇರ್ಬೋದು ಮತ್ತು ಮೋದಿ ಇರ್ಬೋದು, ಇವನು ಭಾರಿ ದಡ್ಡ ಶಿಖಾಮಣಿ. ಶಿಖಾಮಣಿ ನಾನಲ್ಲ, ಅವನು ಶಿಖಾಮಣಿ. ಏನಾದರೂ ಕೂಡ ಅಮಿತ್ ಶಾ ಮತ್ತು ಅವರೆಲ್ಲ ಇಟ್ಕೊಂಡು ಅವ್ರ ಮೊಬೈಲ್ ಸೀಸ್ ಮಾಡಿದ್ರಲ್ಲ, ಅದು ಬಿಟ್ಟರೆ ಯಾರು ಶಿಖಾಮಣಿ, ಯಾರು ದಡ್ಡ, ಯಾರು ಮೋಸಗಾರ ಅನ್ನೋದು ಗೊತ್ತಾಗುತ್ತೆ. ದೊಡ್ಡ ಲೀಡರ್ಗಳ ಹತ್ರ ಹೋಗಿ ಏನು ಮಾತಾಡ್ಕೊಂಡು ಬಂದಿದ್ದಾರೆ. ಇವು ಚುನಾವಣೆ ಟೈಮಲ್ಲಿ BJPಲಿ ಯಾವ ರೀತಿ ಸೈಲೆಂಟ್ ಆಗಿದೆ ಎಲ್ಲ ಗೊತ್ತಿದೆ. ಇವ್ರಿಗೆ ಯಾಕೆ ಟಿಕೆಟ್ ತಪ್ಪಿತು ಅನ್ನೋದು ನಮ್ಗೆ ಗೊತ್ತಿದೆ.
ಏನು ಡಾಕ್ಯುಮೆಂಟ್ ಇದೆಯಾ ನಿಮ್ಮ ಹತ್ರ?
ಯಾಕೋ ಮಾಹಿತಿ ಇದೆ, ಎಲ್ಲ ನೋಡಿದ್ವಿ ನಾವೆಲ್ಲ ಮಾಹಿತಿ ಇದೆ.
ಡಾಕ್ಯುಮೆಂಟ್, ಆಡಿಯೋ, ವಿಡಿಯೋ ಏನಾದ್ರು?
ಇವ್ರ ನಡವಳಿಕೆ ನೋಡಿ ಎಲ್ಲರೂ ಜನ ಇವತ್ತು ಮೈಸೂರಿನ ಜನ ಯಾವ ದೊಡ್ಡ ಪ್ರಮಾಣ ಅತ್ಯಂತ ಸಿದ್ದರಾಮಯ್ಯ ಅಂತ ಅಂತಿದ್ದವರು ಸಾಹೇಬ್ರು ಅಂತ ಯಾಕಂತಾರೆ, ಎಲ್ಲೋ ಅವ್ರು ಸಿಂಪತಿ ಗಿಟ್ಸ್ಕೊಳ್ಳೋಕ್ಕೆ. ಈಗೇನು ಮಾಡ್ತಾರೆ, ಎಲ್ಲಿ ಅವ್ರು ಮಾತಾಡಿಲ್ಲ ಅಂತ ಪಕ್ಷದವರು ಇದು ಮಾಡ್ತಾರೆ ಅಂತ ಅವ್ರಿಗೆ ಅನುಮಾನ ಬರ್ತಕ್ಕಂಥ ಮಾತಾಡ್ತಾರೆ. ಅವ್ರ ಇತಿಹಾಸ ನಮ್ಮ ತವಿದೆ, ಗೊತ್ತಿದೆ. ಯಾರು ಎಲ್ಲೆಲ್ಲಿ ಏನು ಮಾಡಿದ್ದಾರೆ, ನಿಮ್ಮ ಮಾಧ್ಯಮದ ಮೂಲಕ ಮಾಡಿದರೆ ನೀವು ಯಾವುದೋ ಮಹಿಳೆ ಸುದ್ದಿ ಬಂದಿದೆ, ಇನ್ನೊಂದು ಬಂದಿದೆ, ಇನ್ನೊಂದು ಎಲ್ಲ ಮಾಡಿದರೆ. BJP ಪಕ್ಷದಲ್ಲಿ ನನ್ನನ್ನು ಟಿಕೆಟ್ ತಪ್ಪಿಸ್ಲಿಕ್ಕೆ ಯಾರ ಕೈಲೂ ಆಗೋದಿಲ್ಲ ಅಂತ ಹೇಳ್ತಕ್ಕಂಥ ಒಬ್ಬ ವ್ಯಕ್ತಿ, ಅವನಿಗೆ ಹೇಳ್ದೆ ಕೇಳ್ದೆ ಅವನು ಟಿಕೆಟ್ ತಪ್ಪಿಸ್ತಕ್ಕಂಥ ವಾತಾವರಣ ಇದೆಯಲ್ಲ, ಅವನ ಒಂದು ಬಕ್ರತನಕ್ಕೆ ಸಾಕ್ಷಿಯಾಗಿದೆ. ಇನ್ನು ಮುಂದುವರೆದು ಪಾರ್ಲಿಮೆಂಟಲ್ಲಿ ಒಂದು ಸ್ನೋ ಇದು ಹೊಗೆ ಇದ್ದದ್ದು ಅಟ್ಯಾಕ್ ಆಯಿತು. ಇವರ ಲೆಟ್ರ್ ತಗೊಂಡೇ ಹೋಗಿದ್ದದ್ದು. ಯಾವ ಪ್ರತಾಪ್ ಸಿಂಹ ಅವರ ಲೆಟ್ರ್ ತಗೊಂಡೇ ಪಾರ್ಲಿಮೆಂಟಿಗೆ ಆ ಹುಡುಗರು ಹೋಗಿದ್ದಂಥದ್ದು. ಆ ಸಂದರ್ಭದಲ್ಲಿ ಇವ್ರನ್ನ ಫೋನನ್ನು ಇವರು ಇದು ಸಂಬಂಧಪಟ್ಟ ಇಲಾಖೆಯವರು ಸೀಸ್ ಮಾಡ್ತಾರೆ. ಅದು ಒಳಗಡೆ ಏನಿದೆ ಅಂತ ನೋಡಿದಾಗ ಅಮಿತ್ ಶಾ ಇರ್ಬೋದು ಮತ್ತು ಮೋದಿ ಇರ್ಬೋದು, ಇವನು ಭಾರಿ ಕೆಟ್ಟವರಿದ್ದಾರೆ ಅನ್ನೋ ಅದು ಆ ಮಾಹಿತಿ ನೋಡಿ ಇವನಿಗೆ ಟಿಕೆಟ್ ತಪ್ಪಿಸ್ತಕ್ಕಂಥ ಕೆಲಸನೂ ಮಾಡಿದ್ದಾರೆ. ಮತ್ತು ಇನ್ನೂ ಒಂದು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ರೀ, ನನ್ನ ಮುಂದೆ ಏಕವಚನದಲ್ಲಿ ಮಾತಾಡಿದ್ರೆ ಇವನು ಲೋಕಸಭಾ ಚುನಾವಣೆ, ಈ ಸರಿ ಲೋಕಸಭಾ ಚುನಾವಣೆಯಲ್ಲಿ ಯಾರ ಮನೆಗೆ ಹೋಗಿ BJP ವಿರುದ್ಧ ಮಾಡ್ತಾಯಿದ್ದೀನಿ, BJP ವಿರುದ್ಧವಾಗಿ ನಾನು ಕೆಲಸ ಮಾಡ್ತೀನಿ, ನಿಮ್ಮ ಪರ ಇದ್ದೀನಿ ಅಂತ ಹೋಗಿ ಹೇಳಿರ್ತಕ್ಕಂಥ ಎಲ್ಲ ಮಾಹಿತಿಯು ನಂತವಿದೆ, ಎಲ್ಲ ಮಾಹಿತಿಯೂ ಇದೆ. ಅದನ್ನು ಹಂತ ಹಂತವಾಗಿ ಬಿಡ್ತಕ್ಕಂಥ ಕೆಲಸ ಹುಷಾರು ಮಾತಾಡಬೇಕಾಗಿದೆ. ಒಬ್ಬ ವ್ಯಕ್ತಿ, ನಾನು ಸಾರ್ವಜನಿಕ ಜೀವನದಲ್ಲಿ 20 ಗ್ರಾಮ ಪಂಚಾಯತಿ, ಮಂಡಲ ಪಂಚಾಯತಿಯಿಂದ ಜಿಲ್ಲಾ ಪಂಚಾಯತಿವರೆಗೆ ಕೆಲಸ ಮಾಡ್ಕೊಂಡು ಬಂದಿರ್ತಕ್ಕಂಥದ್ದು ಅಪಾರ ಅನುಭವ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನನ್ನ ರಾಜಕೀಯ ಗುರುಗಳು, ನಮ್ಮ ಮನೆ ದೇವರಿದ್ದಂಗೆ. ಅವರ ಒಂದು ನನ್ನ ಏನಂತ ಮಾತಾಡಿದ್ರು, ಹಿಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಹಿಂದಿನ ಸಿದ್ದರಾಮಯ್ಯನವರೆಲ್ಲ, ಈಗಿನ ಸಿದ್ದರಾಮಯ್ಯನವರೇ ಬೇರೆ ಆಗ್ಬಿಟ್ಟಿದ್ದಾರೆ ಅಂದರೆ ಅರ್ಥ ಅವರು ಎಲ್ಲೋ ಅವರು ಶ್ರೀಮತಿಯವರ ಒಂದು ಜಮೀನಲ್ಲಿ ತಪ್ಪಾಗಿದೆ ಅಂತ ಅರ್ಥಕ್ಕೆ ಬಿಂಬಿಸ್ತಕ್ಕಂಥ ಮಾತಾಡಿದ್ರು. ಸಿದ್ದರಾಮಯ್ಯನವರು ಹಿಂದಿನ ಸಿದ್ದರಾಮಯ್ಯ ಸಾಹೇಬರೇ ಬೇರೆ, ಸಿದ್ದರಾಮಯ್ಯ ಸಾಹೇಬ ಸಿದ್ದರಾಮಯ್ಯ ಅಂತ ಹೇಳ್ತಿದ್ದವರು ಏನಂತಾರೆ, ಸಿದ್ದರಾಮಯ್ಯ ಸಾಹೇಬರು ಅಂತೇಳಿ ಅದನ್ನು ಅನುಮಾನ ಬರ್ತಕ್ಕಂಥ ರಾಜ್ಯದ ಜನರಿಗೆ ಅನುಮಾನ ಬರ್ತಕ್ಕಂಥದ್ರಲ್ಲಿ ಸರ್ ಸಿದ್ದರಾಮಯ್ಯನವರು ಎಲ್ಲೋ ಅದು ಕಾನೂನು ಬಾಹಿರವಾಗಿದೆ, ಅವರ ಶ್ರೀಮತಿಯವರ ಒಂದು ಜಮೀನು, ಅದಕ್ಕೋಸ್ಕರ ಇವರು ಅದನ್ನು ಸರೆಂಡರ್ ಮಾಡಿ ಅಂತ ಹೇಳ್ತಕ್ಕಂಥ ಮಾತಾಡಬೇಕಾಗಿದ್ದರೆ ಅದಕ್ಕೆ ಅನುಮಾನಕ್ಕೆ ಆಸ್ಪದ. ರಾಜ್ಯದ ಜನರು ನಮ್ಮ ನಾಯಕರಾದ ಸಿದ್ದರಾಮಯ್ಯನವರು ಅತ್ಯಂತ ಪ್ರಾಮಾಣಿಕರು, ಸಾಮಾಜಿಕ ನ್ಯಾಯಕ್ಕೆ ಬದ್ಧತೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಬಗ್ಗೆ ಜನರಲ್ಲಿ ಅನುಮಾನ ಮೂಡ್ತಕ್ಕಂಥದ್ರಲ್ಲಿ ಇದು ಹಿಂಗಾಗಿದೆ ಅಂಥೇಳಿ ನೀನು ಈ ರೀತಿ ಮಾಡಿದ್ರಲ್ಲಪ್ಪ, ತಮ್ಮ ಶ್ರೀಮತಿಯವರಿಗೆ ತಗೊಂಡಿರ್ತಕ್ಕಂಥ ಸೈಟ್ನಲ್ಲಿ CRನ್ನು ವಾಮಮಾರ್ಗ ತಗೊಂಡಿದ್ದೀರಿ, ನಾವು ರದ್ದು ಮಾಡಿದ್ದೀವಿ ಅಂತ ಹೇಳ್ತಕ್ಕಂಥದ್ದು ಹೇಳ್ತಾರಲ್ಲ, ಅದಕ್ಕೆ ನಾನು ಪ್ರತಿಕ್ರಿಯೆ ಕೊಟ್ಟಿದ್ದೀನಿ. ಅದಕ್ಕೆ ಅವರು ಕೀಳು ಮಟ್ಟದ ನನ್ನ ಬಗ್ಗೆ ಏಕವಚನ ಮಾತಾಡಿದ್ರೆ ಅದು ಅವರ ಸಂಸ್ಕೃತಿ ತೋರಿಸುತ್ತೆ. ಮುಂದುವರೆದು ಇದು ಕಾನೂನು ಪ್ರಕಾರ ಅವ್ರ ನಿವೇಶನ ಇರ್ಬೋದು ಮತ್ತು ಇನ್ನೇನೇ ಇರ್ಬೋದು, ಅದನ್ನು ಕೂಡ ಕಾನೂನು ಪ್ರಕಾರ ತಗೊಂಡು ಸರ್ಕಾರಕ್ಕೆ ಬರೆದು ಅದನ್ನು ರದ್ದು ಮಾಡಿಸ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ.
ಬಕ್ರಾ ಜೊತೆಗೆ ದಡ್ಡ ಶಿಖಾಮಣಿ ಅನ್ನೋದು.
ಹಾಂ, ದಡ್ಡ ಶಿಖಾಮಣಿ ನಾನಲ್ಲ, ಅವನು ಶಿಖಾಮಣಿ. ಏನಾದರೂ ಕೂಡ ಅಮಿತ್ ಶಾ ಮತ್ತು ಅವರೆಲ್ಲ ಇಟ್ಕೊಂಡು ಅವ್ರ ಮೊಬೈಲ್ ಸೀಸ್ ಮಾಡಿದ್ರಲ್ಲ, ಅದು ಬಿಟ್ಟರೆ ಯಾರು ಶಿಖಾಮಣಿ, ಯಾರು ದಡ್ಡ, ಯಾರು ಮೋಸಗಾರ ಅನ್ನೋದು ಗೊತ್ತಾಗುತ್ತೆ. ಅದರಿಂದ ಎಚ್ಚರಿಕೆಯಿಂದ ಮಾತಾಡಬೇಕು. ನಾನು ಯಾರ ಬಗ್ಗೆ ಏನು ಮಾತಾಡಬಾರ್ದು, ಅತ್ಯಂತ ಗೌರವದಿಂದ ಕೇಳಿದ್ದೀನಿ. ಇನ್ನು ನನಗೆ ಶಿಖಾ ಬಗ್ಗೆ ಹೇಳ್ತಾರೆ, ಅದು ಕೋರ್ಟು ಕೇಸಿದೆ, ಕೋರ್ಟ್ ತೀರ್ಮಾನ ಏನು ಹೇಳುತ್ತೆ ಅದಾಗುತ್ತೆ. ನಾನು ರಾಷ್ಟ್ರದ್ರೋಹಿ ಅಲ್ಲ, ಸಮಾಜದ್ರೋಹಿ ಅಲ್ಲ, ಯಾರ ಆಸ್ತಿನೂ ಹೊಡೆದಿಲ್ಲ. ಇವ್ರು ಎಷ್ಟೆಷ್ಟು ಆಸ್ತಿ ಹೊಡೆದಿದ್ದಾರೆ, ಎಲ್ಲೆಲ್ಲಿ ಹೊಡೆದಿದ್ದಾರೆ ಅಂತೆಲ್ಲ ಮಾಹಿತಿ ನಮ್ಗೆ ಇದೆ. ರಾಜ್ಯ ಸಾರ್ವಜನಿಕ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ನಾನು ರಾಷ್ಟ್ರದ್ರೋಹಿನೂ ಅಲ್ಲ, ಯಾರ ಆಸ್ತಿನೂ ಹೊಡೆದಿಲ್ಲ, ಸರ್ಕಾರಿ ಆಸ್ತಿನ ಕಬಳಿಸಿಲ್ಲ. ನನಗೆ ಭಾರಿ ಅತ್ಯಂತ ಕಷ್ಟದಲ್ಲಿ ಬಂದು ಹೋರಾಟ ಮಾಡ್ಕೊಂಬಂದು ನಮ್ಮ ನಾಯಕರ ಸಿದ್ದರಾಮಯ್ಯ ರಾಷ್ಟ್ರವಾದಿ ಮೇಲೆ ಅಂತ ಬಂದಿರ್ತಕ್ಕಂಥ ಹೊರತು ಅವ್ರಂಗೆ ನಾನು ಮೋಸ ಮಾಡಿಲ್ಲ. ಎಲ್ಲೆಲ್ಲಿ ಎಷ್ಟೆಷ್ಟು ಲಕ್ಷ ಕೋಟಿ ತಗೊಂಡಿದ್ದಾರೆ ಎಲ್ಲ ಮಾಹಿತಿ ಬಿಡಬೇಕಾಗುತ್ತೆ. ಹಾಂ, ಎಲ್ಲವೂ ಇರ್ತದೆ ಅದು.
ಮರಿಗೌಡ ಅನ್ನೋ ಬಕ್ರಾನನ್ನ ಇವತ್ತು ಮೂಡಾ ಅಧ್ಯಕ್ಷರು ಮಾಡಿರುವಂತದ್ದೇ ಸಿದ್ದರಾಮಯ್ಯನವರ ಇವತ್ತಿನ ಸಮಸ್ಯೆಗೆ ಕಾರಣ. ಸಿದ್ದರಾಮಯ್ಯನವರೇ, ಸರಿಯಾದ ಯೋಗ್ಯ ವ್ಯಕ್ತಿಗಳನ್ನ ಮೂಡಾ ಅಧ್ಯಕ್ಷರನ್ನ ಮಾಡಿ, ಇಂಥ ಬಕರಗಳನ್ನೆಲ್ಲ ಮಾಡಕ್ ಹೋಗ್ಬೇಡಿ. ಅವತ್ತು DC ಶಿಖಾ ಅವರು ಒಬ್ಬರು ದಲಿತ ಮಹಿಳೆನೂ ಕೂಡ ಹೌದು, ಅವರನ್ನ ನಿಮ್ಮ ಎದುರುಗಡೆನೆ ಅವಾಚ್ಯ ಶಬ್ದಗಳನ್ನ ನಿಲ್ಲಿಸಿ 1.5 ತಿಂಗಳು ತಲೆಮರೆಸ್ಕೊಂಡಿದ್ದಂಥ ಈ ವ್ಯಕ್ತಿಯನ್ನ ಮೂಡಾ ಅಧ್ಯಕ್ಷರನ್ನಾಗಿ ಮಾಡಿದಾಗ ಅವರಿಗೆ ನಾನು ಹೇಳುವಂಥ ಹೇಳಿಕೆಗಳ ಹಿಂದಿರುವಂತಹ ಕಾಳಜಿ, ಗೌರವ, ಪ್ರೀತಿಯೂ ಕೂಡ ಅರ್ಥವಾಗುವಂಥ ಕನಿಷ್ಠ ಜ್ಞಾನನೂ ಆ ಮನುಷ್ಯನಿಗಿಲ್ಲ. ಅವರನ್ನು ನಿಮ್ಮ ಜೊತೆ ಇಟ್ಕೊಂಡಿರುವಂಥದ್ದೇ, ಇಂತಹ ಸಲಹೆಗಾರನ ಇಟ್ಕೊಂಡಿರೋದೇ ನಿಮ್ಮ ಇವತ್ತಿನ ಸಮಸ್ಯೆಗೆ ಕಾರಣ. ಈ ಮನುಷ್ಯನಿಗೆ ಕನಿಷ್ಠ ತಿಳಿವಳಿಕೆನೂ ಇಲ್ಲ, ಒಬ್ಬ ತಿಳಿಗೇಡಿಯನ್ನು ಮೂಡ ಅಧ್ಯಕ್ಷರು ಮಾಡಿದ್ರಿ ಅಂತ ಅರ್ಥ. ಇವತ್ತು ಸಾವಿರಾರು ಸೈಟ್ಗಳನ್ನು ಬೇರೆ ಬೇರೆ ರೂಪದಲ್ಲಿ ಲ್ಯಾಂಡ್ ಲೂಸರ್ಸನ್ನ ಕರ್ಕೊಂಬಂದು ಅವ್ರ ಹತ್ರ ಕ್ರಯಪತ್ರ ಮಾಡಿಕೊಂಡು ಅಕ್ರಮವಾಗಿ ಪಡ್ಕೊಂಡಿದ್ದಾರೆ. ಆ ಪ್ರಕರಣದ ಬಗ್ಗೆ ಮಾತಾಡಿ. ಅದು ಬಿಟ್ಟು ಯಾವುದೋ ಒಂದು ವಿಚಾರನ 25% ಅದಕ್ಕೆ ದಂಡ ಕಟ್ಟಬೇಕು ಅಂತ ಹೇಳುವಂಥ ಯಾವುದೋ ವಿಚಾರನ ಇದಕ್ಕೆ ಯಾಕೆ ತಳ್ಕಾಕಕ್ಕೆ ಬಂದಿದ್ರಿ? ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಕಡೆಯದಾಗಿ ಹೇಳೋದು ಇಷ್ಟೇ. ನಿಮ್ಮ ಬಗ್ಗೆನೂ ನಾನು 2 ದಿನದ ಹಿಂದೆನೂ ಕೂಡ ಹೇಳಿದ್ದೆ. ಕಳೆದ 20 ವರ್ಷಗಳಲ್ಲಿ ಯಾರ್ಯಾರು ಮುಖ್ಯಮಂತ್ರಿ ಆಗಿದ್ದಾರೆ ಅವರ ಆರ್ಥಿಕ ಸ್ಥಿತಿಗತಿಯನ್ನು ಹೋಲಿಸಿದ್ರೆ ನಾನು ಇವತ್ತಿಗೂ ಕೂಡ ನಿಮ್ಮನ್ನ ಭ್ರಷ್ಟ ಅಂತ ಹೇಳಲಿಕ್ಕೆ ನಾನು ರೆಡಿ ಇಲ್ಲ. ಇವತ್ತೇನು ಘಟನೆ ಹೊರಗಡೆ ಬಂದಿದೆಯಲ್ಲ, ಅದು ನಿಮ್ಮ ಪ್ರಾಮಾಣಿಕತೆಯ ಬಗ್ಗೆ ಜನರ ಮನಸ್ಸಲ್ಲಿ ಅನುಮಾನವನ್ನ, ಶಂಕೆಯನ್ನ, ಪ್ರಶ್ನೆಯನ್ನ ಮೂಡಿಸಿದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವು ತೆಗೆದುಕೊಂಡಿರುವಂತಹ 16 ಸೈಟನ್ನು ಫಸ್ಟು ಸರೆಂಡರ್ ಮಾಡಿ.